ಸ್ನೇಹಿತರೆ, ಈ ಹಿಂದಿನ ಸಂಚಿಕೆಯಲ್ಲಿ ಚೌಡಿ ಪ್ರಯೋಗದಿಂದ ಒಬ್ಬ ಮನುಷ್ಯನ ಮೇಲೆ ಎಷ್ಟೆಲ್ಲ ಪ್ರೇತಾತ್ಮಗಳನ್ನ ಆಹ್ವಾನ ಮಾಡ್ಬೋದು ಅಂತ ಹೇಳಿ ನೋಡಿದ್ವಿ. ಅದಕ್ಕೆಲ್ಲ ಪರಿಹಾರ ಕೂಡ ಕೊಡೋದನ್ನ ನೋಡಿದ್ವಿ ಸ್ಮಶಾನದಲ್ಲಿ. ಇವತ್ತು ಆ ವ್ಯಕ್ತಿಯ ಮುಂದುವರೆದ ಭಾಗದಲ್ಲಿ ನಾವು ಆತ್ಮಗಳನ್ನ, ಪ್ರೇತಾತ್ಮಗಳನ್ನ ಮನುಷ್ಯನ ಅಂಗಾಂಗಗಳಲ್ಲೂ ಕೂಡ ಸೇರಿಸ್ತಾರೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನನಗೇನೋ ವಿಶೇಷ ಅನ್ನಿಸ್ತು. ಏನು ಅಂತ ಹೇಳಿದ್ರೆ, ಆ ಮನುಷ್ಯನ ಅಂಗಾಂಗಗಳಿಗೆ ಅಲ್ಲಿ ಪ್ರೇತಾತ್ಮ ಇದ್ದಾಗ ಆತನಿಗೆ ಎಷ್ಟು ಹೊಡೆದ್ರು ಚಾವಟಿಲಿ ಹೊಡಿತಾರೆ, ಕೈಯಲ್ಲಿ ಹೊಡಿತಾರೆ, ತುಳಿತಾರೆ, ಗಿಣ್ತಾರೆ, ಏನು ನೋವಾಗೋದಿಲ್ಲ. ಬಟ್ ಆ ಪ್ರೇತಾತ್ಮನ ಆ ಭಾಗದಿಂದ ಹೊರಗಡೆ ತಂದ ಮೇಲೆ ಅಲ್ಲಿ ನೋವು ಶುರುವಾಗತ್ತೆ ಮತ್ತೆ ಆ ಥರ ಹೊಡೆದ್ರೆ. ನನಗೇನೋ ಬಹಳ ಕುತೂಹಲ ಅನ್ನಿಸ್ತು. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೇನೆ. ಹಾಗೆ ತುಂಬಾ ಜನ ಹೇಳ್ತಾರೆ ಇದೆಲ್ಲ ನಂಬಕ್ಕಾಗಲ್ಲ, ಇದೆಲ್ಲ ಮೌಢ್ಯ, ಇದೆಲ್ಲ ಸುಳ್ಳು ಅಂತ ಹೇಳಿ. ಅದು ಸಮಸ್ಯೆ ಆದವ್ರಿಗೆ ಗೊತ್ತಿರತ್ತೆ. ತುಂಬಾ ಜನ ತಿಳಿಸ್ತಾರೆ ಇದು ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು ಅಂತ. ಅವ್ರ ಫ್ಯಾಮಿಲಿ ಎಲ್ಲ ಪೂರ್ತಿ ಇದ್ದಾರೆ, ಎಲ್ಲಾ ತರ ಹಾಸ್ಪಿಟ್ಲ್ಗಳಿಗೆ, ಎಲ್ಲ ತರ ಸರ್ಜನ್ಸಿಗೆ ನಿಮಾನ್ಸಲ್ಲಿ ತೋರಿಸಿದ್ದಾರೆ, ಸೈಕಿಯಾಟ್ರಿಕ್ ಹತ್ರ ತೋರಿಸಿದ್ದಾರೆ. ಕೊನೆಗೆ ಈ ಮಾರ್ಗದಲ್ಲಿ ಪರಿಹಾರವನ್ನ ಕಂಡುಕೊಳ್ತಾ ಇರೋದು. ನಾನ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೊಸಕೋಟೆಯ ಭಕ್ತರಹಳ್ಳಿಯ ಕಾಳಿಕಾದೇವಿ ದೇವಸ್ಥಾನಕ್ಕೆ. ತ್ರಿಶೂಲ ಆತನ ಕೈಗೆ ಕೊಟ್ಟ ಮೇಲೆ ಈ ಎಲ್ಲ ಬೆಳವಣಿಗೆಗಳು ನಡೆದಿರುವಂಥದ್ದು. ನಾವು ಎಲ್ಲಾ ಕಡೆ ನೋಡಿದ್ವಿ, ಭೂತ ಪ್ರೇತ ಸಮಸ್ಯೆಗಳಿಗೆ, ಚೌಡಿ ಪ್ರಯೋಗಗಳಿಗೆ, ವಾಮಾಚಾರಗಳಿಗೆ ತಿಂಗ್ಳಾನ್ಗಟ್ಲೆ ಪರಿಹಾರ ಕೊಡೋದು ನೋಡಿದೀವಿ. ಈ ಕ್ಷೇತ್ರದಲ್ಲಿ ಆದಷ್ಟು ಶೀಘ್ರವಾಗಿ ದೆವ್ವಭೂತ ಸಮಸ್ಯೆಗೆ ಒಂದೇ ದಿನದಲ್ಲಿ ಪರಿಹಾರ ಕೊಡ್ತಾರೆ. ಬನ್ನಿ, ಈ ಎಲ್ಲಾ ಮಾಹಿತಿಯನ್ನ, ಕುತೂಹಲವನ್ನ ನೋಡ್ತಾ ಮುಂದೆ ಸಾಗೋಣ.
ನಗ್ತಾ ಇದ್ದಾರೆ.
ಕಾಲು ಹೆಬ್ಬೆರಳಿಂದಾನು ಮೇಲಕ್ಕೆ ಬರ್ತಾ ಇದ್ದೀರಿ ಹೆಜ್ಜೆಜ್ಜೆನೆ.
ಇದು ನೋತದಪ್ಪ?
ಸ್ವಾಮಿ. ಇಲ್ವಲ್ಲ ಸ್ವಾಮಿ, ಇಲ್ಲ.
ಇಲ್ಲ. ಈಗ
ನಮ್ಗೆ ಅಷ್ಟು ಹೊಡೆದಿಲ್ಲ.
ನೋವ್ತಾ ಇಲ್ವಾ ಅದು? ನಮ್ಗೆ ಇಷ್ಟೊತ್ತು ಕುಯ್ ಕುಯ್ ಅಂತ ಇದ್ವಿ.
ಇದು ಈಗ
ಈಗ ನೋವ್ತೈತೆ.
ಅವಕಾಶ ಕೊಡ್ಬೇಕಾಯ್ತು ಉಜ್ಕೊಳಕ್ಕೆ.
ಈಗ ಮೇಲೆ ಕೆಕ್ಸಂಗೆ.
ಈಗಿಲ್ಲ, ಈಗಿಲ್ಲ.
ತೊಡೆ ಹಿಂಭಾಗದಲ್ಲಿ ಅವರ ಯಾರೋ.
ಹೌದಾ? ಆಯ್ತಾ? ಈಗ
ಏನ್ ಹೆಸರು?
ಮಂಜು.
ಈಗಪ್ಪ?
ಇಲ್ಲ.
ಹಾಂ, ಈಗ ಹಾಂ,
ಇಲ್ಲ.
ನೋವ್ತಾ ಇಲ್ವಾ ಇದು? ಏಟ್ ನೋವ್ತಾ ಇಲ್ವಾ?
ಇಲ್ಲ ಸ್ವಾಮಿ.
ಮತ್ತೆ ಯಾರನ್ನ ಕರೆ ಕರೆ
ಕರಿ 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 ಜಲ್ದಿ ಕರಿ.
ಬರ್ರಲ್ಲಿ ಬರ್ರ, ಸಾಕು, ಕಂಡಿದ್ದೀನಿ.
ಬರ್ರ.
ಬಂದ ಬಂದ ಬಂದ.
ಇನ್ನ ಊಟ ಮಾಡಿಲ್ಲ.
ಏನ್ ಹೆಸರು?
ಬಂದೆ.
ಏನ್ ಹೆಸರು? ಏನ್ ಹೆಸರು ಹೇಳ. ಏನ್ ಹೆಸರು?
ಮೂರು ಜನ.
ಯಾವೂರ?
ಯಾವೂರು?
ಹೆಗ್ಗಡದೇವನಪುರ.
ಹೆಗಡದೇವನ್ಪುರ.
ಮೂರೇ ಜನ, ಇನ್ನೆಷ್ಟು ಜನ ಇದ್ದೀರಿ? ಕರೆಕ್ಟಾಗಿ ಹೇಳು.
ನಾವು ಮೂರೇ ಜನ.
ಕಳ್ಸ ಕಳ್ಸ.
ಕರಿ ಎಲ್ರನ್ನೂ ಕರಿ, ಬೈಜು ಬೈಜು ಕರಿ ಎಲ್ರನ್ನೂ.
ಎಲ್ಲ ಗುಂಪು ಗುಂಪಲ್ಲಿ.
ಬರೆ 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 ಬರೆ.
ಎಷ್ಟು ಜನ ಇದ್ದಾರೆ?
ಏ ಕರಿ ಜಲ್ದಿ ಜಲ್ದಿ, ಬೈಜು ಬೈಜು ಕರಿ.
ಇರೋಣ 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 ಇರೋಣ
ಬರೆ ಲೌಡಿ.
ಏ ಕರಿ ಕರಿ, ಏ ಕರಿ, ಕರಿ ಬೈಜು.
ಇರೋಣ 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 ಇರೋಣ.
ಏ ಬರೆ.
ಬಂದ್ರಾ?
ಹೋಗ್ಬೇಕು ಮೂರು ಜನನು.
ನೋಡಿ, ಮೂರು ಜನ ರೇಟ್ ಹೇಳ್ರಿ.
ಪೂರ್ತಿ ದೊಡ್ಡ ದೊಡ್ಡ ಮರದಲ್ಲಿ ಬಾವಲಿಗಳು ಇಲ್ಲ, ಸಾವಿರಾರು ಬಾವಲಿಗಳು ನೇತಾಕೊಂಡಂಗೆ ನೇತಾಕೊಂಡ್ಬಿಟ್ಟವ್ರೆ.
ಎಷ್ಟು ವರ್ಷ ಆಯ್ತು?
ಅಣ್ಣ, ಇವ್ರಿಗೆ ಸುಮಾರು ನನ್ಗೆ ಮದುವೆ ಆಗೋ ಮುಂಚೆನೆ ಹಿಂಗ ಆಗ್ಬಿಟ್ಟೈತಿ ಇವ್ರಿಗೆ, ನಮಗೆ ಗೊತ್ತಿಲ್ಲ.
ಓ, 15 ವರ್ಷ ಮೇಲೇನೆ ಇದು.
ಇವು ಮೊನ್ನೆ ಮೊನ್ನೆ ಒಂದ್ 6 ವರ್ಷದಿಂದ ಜಾಸ್ತಿ ಆಗಿದ್ದು ಇವ್ರಿಗೆ.
ಬಂದು ಬೇಗ ಬರ್ತದಪ್ಪ.
ಹೌದಾ?
ಬಂದು ಬಂದು ಬರ್ತದೆ.
6 ವರ್ಷದಿಂದ.
ಮುಂಚೆ ನಿಮ್ಮ ಮದುವೆಗೆ ಮುಂಚೆ ಹಿಂಗೆ ಆಡ್ತಾ ಇದ್ರಂತ?
ನನ್ನ ಮದುವೆಲೂ ಬಡ್ಕೊಂಡು ಬಡ್ಕೊಂಡು ಎದಳೋರು ಇವ್ರು.
ಅಂದ್ರೆ ಮದುವೆ ಮಾಡ್ಕೊಂಡಾಗ ಚೆನ್ನಾಗಿ ಇದ್ರ ಇಲ್ಲ ಹೆಂಗೆ?
ಓಹೋ. ಹರೀಶ್ ಸರಿ, ಹಂಗಾದ್ರೆ ನಿಮ್ಮ ತಾತ ಎಲ್ಲ ಸೇರ್ಕೊಂಡಿರೋದು ಹಳೇ ಖಾತೆ ಇದು.
ನೋಡ್ಕೊಂಡ್ರ, ಚೆನ್ನಾಗಿ ನೋಡ್ಕೊಂಡ್ರ ನಿಮ್ಮನ್ನ?
ಸಾರು, ಅವ್ರು ಸತ್ತ 25 ವರ್ಷ ಆಗಿದೆ. ನಾನು 4 ವರ್ಷದ ಹುಡುಗ ಅವ್ರು ಸತ್ತಾಗ. ನೋಡಪ್ಪ,
ಜನುಮ ಜನುಮದ ಅನುಭವ.
ಇಲ್ಲ.
ಈಗ ಆಗ್ಲೇ ಹೊಡೆದಿದ್ದು ತೊಡೆ ಹಿಂಭಾಗ ಕೊಡಿದ್ರೆ ನೋವ್ತದೆ ಅಂತಾರ?
ಹಾಂ ಸರ್, ಹೇಳಿ ಸರ್. ನೋಡ್ತದಾ ಇದು?
ಅಲ್ಲಿ ನೋಗ್ತದೆ. ಅದು ನೋಗ್ತಾ ಇಲ್ಲ.
ಹಾಂ, ನೋಡು, ಇವು ನೋಡ್ತದಾ?
ಅದು ನೋಗ್ತದೆ.
ಅಂಡಕ್ಕೆ ಸೇರ್ಕೊಂಡ್ಬಿಟ್ಟದೆ.
ಸ್ವಲ್ಪ ಕೆಳಗಡೆ ನೋಗ್ತಾ ಇಲ್ಲ, ಅಲ್ಲಿ ನೋಗ್ತಾ ಇಲ್ಲ.
ನೋಡ್ತಾ ಇಲ್ಲ.
ಹಾಂ.
ಕರೆ ಮತ್ತೆ.
ಏ, ಏನು ಹೆಸರು ಹೇಳು?
ಮಂಜು ಮಂಜು.
ಇದು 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 ಇದು.
ನೋಗ್ತೈತೆ. ಅದು ನೋಗ್ತೈತೆ. ಅದು ನೋಗ್ತೈತೆ. ಅದು ನೋಗ್ತೈತೆ. ಅದು ನೋಗ್ತೈತೆ. ಅದು ಅದು ನೋವು. ಇಲ್ಲ ಬಾ.
ಹಾಂ,
ಅಲ್ಲಿ ನೋಗ್ತಾ ಇಲ್ಲ.
ಐದಲ್ಲೇ ದಾನಿಶ್.
ಅಲ್ಲಿ ನೋಗ್ತಾ ಇಲ್ಲ.
ಒಟ್ನಲ್ಲಿ ಇಲ್ಲಿ ನಿಂತಿದ್ದವರೆಲ್ಲ ಬೇಗ ನೋಯ್ಲಿ ಎಲ್ಲ ಕಡೆ ಅಂತ ಕೇಳ್ಕೊಂತ ಇರೋದು.
ಅಲ್ಲಿ ನೋಗ್ತಾ ಇಲ್ಲ. ಅಲ್ಲಿ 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 ನೋವಿಲ್ಲ.
ಆ
ಹಾಂ, ಈಗ ಕರೆ ಮತ್ತೆ ಯಾರಿರೋದ?
ಅಲ್ಲಿ ನೋವಿಲ್ಲ. ಹಾಂ.
ಭುಜದಲ್ಲಿ
ಕರಿ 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 ಕರಿ. ಬಂದ ಬಂದ ಬಂದ.
ಸುಭದ್ರಾ,
ಏ, ಹೇಳು, ಯಾವ ಸುಭದ್ರ ಹೇಳು? ಏಯ್, ಹೇಳು, ಯಾವ ಸುಭದ್ರ?
ಯಾರದ? ಏನ್ ಹೆಸರು
ಏ, ಹೇಳು. ಏಯ್,
ಸುಭದ್ರಾ.
ಹೇಳ್ಬೇಕು? ಯಾವ್ರ
ಯಾವೂರು ಹೇಳು ಹೇಳು.
ಹೇಳ್ಬೇಕು?
ಏಯ್,
ಹಾಂ,
ಹಾವೇರಿ.
ಹಾವೇರಿ. ಏನಕ್ಕೆ ಬಂದಿದ್ ನೀನು?
ಎಷ್ಟು ಜನ ಇದ್ದೀರಿ ನೀವು?
ಹಾಂ, ನಾವಿಬ್ರೇ.
ಹಾಂ, ಯಾರ್ಯಾರು?
ಸುಂದ್ರಿ, ನಾನು.
ಯಾರ ಸುಂದ್ರಿ?
ಸುಂದ್ರಿ ಅಂದ್ರೆ ಯಾರು?
ಸಾಕಮ್ಮ.
ಹಾಂ, ಏನಕ್ಕೆ ಬಂದಿದ್ದು?
ಡಬಲ್ ಎಸ್
ಏನೋ ವ್ಯಾಪಾರಕ್ಕೆ ಬಂದಿದ್ನಾ, ಸ್ಕೂಲಲ್ಲಿ ಮಲಗಿದ್ದ.
ಹಾಂ, ಮತ್ತೆ
ಆಸೆ ಆಯಿತು, ಬಂದು.
ಎಷ್ಟು ವರ್ಷದಿಂದ ಆಯ್ತು? ಎಷ್ಟು ವರ್ಷ ಆಯ್ತು ನೀವು ಬಂದ ಯಪ್ಪನ ಮೇಲೆ?
ಹಾಂ, 5 ವರ್ಷ.
5 ವರ್ಷ.
ಹಾಂ.
ಹೌದಾ? ಎಷ್ಟು ಜನ ನಿನಗೆ ಗೊತ್ತಿರೋರು ಇರೋದ್ ಮೇಲೆ?
ಎಷ್ಟು ಜನ ಇದ್ದೀರಿ ಕರೆಕ್ಟಾಗಿ ಹೇಳಿ. ಇನ್ನೂ ಎಷ್ಟು ಜನ ಇದ್ದೀರಿ?
ಹೇಳು ಕರೆಕ್ಟಾಗಿ.
5.
5 ಜನ.
ಹಾಂ.
ಏ, ಐದು ಜನ ಎಲ್ಲ ಕರಿ. ಏನೇನು ಹೆಸರು ಹೇಳು ಹೇಳು
ಸುಭದ್ರಾ, ಶಂಕ್ರಿ,
ಹಾಂ ಹಾಂ,
ಹ್ಞೂ.
ಆಮೇಲೆ? ಹಾಂ, ಆಮೇಲೆ?
ಹೇಳು. ಏಯ್, ಇನ್ಯಾರು ಆಮೇಲೆ?
ನಂದಿನಿ, ನಂದಿನಿ,
ಇನ್ನಿಬ್ಬರು.
ರೇವತಿ,
ಹಾಂ,
ಹಾಂ, ಇನ್ಯಾರು?
ಇನ್ನೊಬ್ಳು ಯಾರಕ್ಕ? ಯಾರಕ್ಕ?
ಮಂಜುಳಾ.
ಹಾಂ, ಏ, ಕರಿ ಎಲ್ರನ್ನೂ ಕರಿ.
ಪ್ರೀತಿ ಅದನ್ನು
ಸರ್
ಯಾರು ಮಂಜುಳ?
ಮಾತ್ರ ಭಾಳ ಪ್ರೀತಿಯಿಂದ ಮಂಜುಳಾ ಅಂದಿದ್ದು.
ಏನಾಗ್ಬೇಕು?
ಕರಿ ಎಲ್ರನ್ನೂ ಕರಿ.
ಏ ಬರ್ರೇ.
ಕರಿ, ಜೋರ ಕರಿ,
ಕರಿ, ಬೈದು ಬೈದು ಕರಿ. ಏಯ್
ಬರ್ರಿ ಬರ್ರಿ, ಹೋಗೋಣ ನಾವು.
ಬರ್ಬೇಕು. ಇರೋಣ ಇರೋಣ,
ಅಂದ್ರ
ಎಲ್ಲರನ್ನ ಕರಿ.
ಏ, ಕರಿ ಎಲ್ರನ್ನೂ.
ಬರ್ರೇ ಬೇಗ.
ಏಯ್, ಬೈಜು ಬೈಜು ಕರಿ ಕರಿ.
ಹಿಡ್ಕೊಳ್ರಿ, ಕೈಗಳು ಹಿಡ್ಕೊಳ್ರಿ ಪಟ್ಟಂತ.
ಆ, ಬಂದ್ರು ಬಂದ್ರು ಬಂದ್ರು.
ಹಿಡ್ಕೊಂಡ್ರ ಕೈಗಳು?
ಎಷ್ಟು ಜನ ಬಂದ್ರಾ?
ಹಾ, ಅಷ್ಟು 5 ಜನ ಬಂದಿದೀವಿ.
ಕೈ ಹಿಡ್ಕೊ ನೀನು. ಹಿಡ್ಕೊಂಡಿದ್ದೀರ ಕೈಯೇ?
ಹಾ.
ಹಾ, ಹೋಗ.
ಅಯ್ಯಯ್ಯೋ.
ಕೈಗಳು ಹಿಡ್ಸ್ಕೊಂಡು ಜಾಲಿ ರೈಡ್ ಕಲ್ಸಿದ್ದೀನಿ.
ಅವ್ರಿಗಿನ್ನ ಜಾಸ್ತಿ ಇದ್ವಾ?
ಅಂದ್ರೆ ಇಷ್ಟು ಇವ್ರ ಜೊತೆ ಜೊತೆ ಅವನ್ಕ ಮಂಡು ಸರ್ ಹೋಗಿಲ್ಲ.
ಹೌದಾ?
ಮಾಂಸ ಏನೇನ್ ಬೇಕು ಎಲ್ಲ ತಂದು ಕೊಟ್ರೆ.
ಅವಾಗ ಮಂಡ್ತನ ಮಾಡ್ತಾ ಹೋಗ್ದಂಗೆ.
ಊಟ ಕೊಟ್ಟಿಲ್ಲ ಅಂದ್ರೆ ಹೋಗಲ್ಲ.
ಸಾರ್ ರೋಪ್ಗಳಾಗ್ತವೆ.
ಊಟ ಕೊಟ್ಟಿಲ್ಲ ಅಂದ್ರೆ ಹೋಗಲ್ಲ ಒಂದೊಂದು.
ಹಿಂಗೆ ಓದ್ತೀವಿ
ಡ್ರಿಂಕ್ಸ್
ಕೊಡೋ
ನಾನು ಹಿಂಗೆ ಬಂದ್ಬಿಟ್ಟು
ಕೊಡ್ಬೇಕು,
ಸಿಗರೇಟು
ಹಿಂಗೆ ಓದ್ತೀನಿ ಅಂತ.
ಊಟ ಏನ್.
ಓ, ಅವೆಲ್ಲ ಕೊಡ್ಬೇಕಾ?
ಹಂದಿ ಮಾಂಸ ಕೇಳಿದ್ರೆ ಹಂದಿ ಮಾಂಸ, ಮೀನ್ ಕೇಳಿದ್ರೆ
ಬಿಡಿ ಕೊಡೋ,
ಸ್ವಾಮಿ
ಬೀಡಿ.
ಕೊಡೋ ಬೆಂಕಿ
ಬೆಳಕು ಬಂದು
ಬೆಳಕು ಬಂತ
ಪಟ್ಟಣ.
ಬಂದು ಬಂದು ಹೋಗ್ತೈತೆ.
ಬಂದು ಬಂದು ಹೋಗ್ತದ. ಹಿರಿಯನ್ ರಾಷ್ಟ್ರ ಪೈಲ ಹೇಳ.
ಹೇಳಿ ಯಾರಂತ,
ಹಾಂ
ಏನು ಹೆಸರು?
ರಾಗಿ
ಏನು ಹೆಸರು? ಯಾರ್ಯಾರು ಇದ್ದೀರಿ ಜೊತೆಗ?
ಜೊತೆಗೆ ಮೂರು ಜನ ಇದ್ದು.
ಕರೆಕ್ಟಾಗಿ ಹೇಳು, ಯಾರ್ಯಾರು ಇದ್ದೀರಿ ಮೂರು ಜನ?
ಏನು ಹೆಸರು? ಮೂರು ಜನ ಏನು ಮಾಡ್ಕೊಂಡಿದ್ರೆ?
ಸುಂಕದ ಕಟ್ಟೆಲಿದ್ದು ಅವನ ಜೊತೆ ಬಂದಿದ್ದು.
ಹಾಂ, ಬಂದಿದ್ರೆ
ಫ್ರೆಂಡ್ ಅರುಣ್
ಹಂಗಾರೆ ಅವನು ಇರಬೇಕು.
ಅವನು ಅವನೇ.
ಅವನು ಇಲ್ಲ ಹೋದ.
ಹಾಂ
ಹೋದ್ನಾ ಅರುಣ? ಇಲ್ಲಿಂದ ಹೋದ್ನಾ?
ಏ ಕರಿ, ಎಲ್ರೂ ಕರಿ.
ಅವನು ನೆನ್ನೆ ಹೋದ.
ನೆನ್ನೆ ಹೋದವನ?
ನೆನ್ನೆ ಕರಿ ಬಿಡು ಅವ.
ನಿಮ್ಗೆ ಗೊತ್ತಾ ಆಲ್ರೆಡಿ ಅವನು ಹೋಗಿದ್ದ?
ಅವನ ಕರ್ಕೊಂಬಂದು
ಮತ್ತು ನೀವು ಬರ್ಬೇಕು ತಾನೆ, ಹೋದವನು, ಅವನ ಹಿಂದೆ ಹೋಗೋಕ್ಕಾಗಲ್ಲ.
ನಾವು ತಪ್ಸ್ಕೊಂಡಿದ್ದು.
ಹಾಂ, ಅದೇ ಗೊತ್ತಾಯ್ತು.
ಕಳ್ಸ ಕಳ್ಸ.
ಇವಾಗ ಹೋಗ್ತೀರಾ?
ಏ ಕರಿ ಎಲ್ರು, ಬೈದು ಬೈದು ಕರಿ, ಎಲ್ರೂ ಕರಿ.
ಬರ್ರಿ ಬರ್ರಿ
ಹಿಡ್ಕೊಳ್ರಿ ಕೈಯೇ.
ಏ ಕರಿ, ಬೈದು ಬೈದು ಕರಿ. ಏ ಬೈದು ಬೈದು ಕರಿ.
ಬರ್ರೇ.
ಅವ್ರಿಬ್ರನ್ನ ಕರ್ಕೊಂಡೋಗು.
ಕರಿ ಕರಿ, ಇಬ್ಬರನ್ನ ಕರಿ ನಿನ್ನ ಜೊತೆಗ ಬಂದ್ರಾ?
ಕರ್ಕೋ ಬಂದ್ರ ಹೇಳು.
ಹಿಂದೆ ಇದಾರ
ಬಂದ್ರು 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 ಬಂದ್ರು.
ಹಾಂ, ಕರ್ಕೊಂಡೋಗ ಅವ್ರನ್ನ ಜೊತೆ ಕರ್ಕೊಂಡೋಗ.
ಅದು ಇದು
ಅಂತ
ಒಂದು ಸ್ವಲ್ಪ ಹಿಂದಕ್ಕೆ ನಿಂತ್ಕ, ಬಾ ಹಿಂದಕ್ಕೆ ಬಾ, ಇನ್ನೂ ಬಾ ಹಿಂದಕ್ಕೆ. ಹಾಂ
ನೋಡ ನೋಡ್ತಾ
ಒಟ್ಟಿನಲ್ಲಿ ಸಾಕಮ್ಮನಿಂದ ಹಿಡಿದು ಹಾಂ ಸುಮಿತ್ರನವ್ರಿಗೂ ಎಲ್ಲಾರನ್ನ ಇಟ್ಕೊಂಡಾನೆ ಯಪ್ಪ.
ಹಾಂ ನೋಡ್ತಾ ನೋಡ್ತಾ
ಹಾಂ ಹಾಂ,
ಇದು
ರಾಗಿಗಳು ಹೊಸ ಹೆಸರುಗಳೆಲ್ಲ ಇಟ್ಟವ್ರೆ, ರಾಗಿಗಳು ರಾಗಿಗಳು.
ಇದು ಈಗ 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 ಹಾಂ
ನೋಡ್ತೈತೆ ಸರ್, ನೋಡ್ತೈತೆ ಸರ್. ಅದು ನೋತೈತೆ, ಅದು ನೋತೈತೆ, ಅದು ನೋತೈತೆ.
ಇದು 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 ಹಾಂ ನೋಯ್ತಿಲ್ಲ.
ಹಾಂ ಅದು ನೋಡ್ತಾ ಇಲ್ಲ.
ಹಾಂ ನೋಯ್ತಲ್ಲ. ಹಾಂ ಮುಕ್ತಲ್ಲಿ ನೋಯ್ತಾ ಇಲ್ಲ, ಇಲ್ಲಿ ನೋಯ್ತಾ ಇಲ್ಲ.
ಮುಕ್ತಲ್ಲಿ ನೋಡ್ತಾ ಇಲ್ಲ. ಇಲ್ಲಿ ನೋತೈತೆ, ಇಲ್ಲಿ ನೋಡ್ತಾ ಇಲ್ಲ.
ಇದಾ ಅಂತ ಕರೆ ಯಾರಿರೋದು?
ಹ್ಞೂ ಹ್ಞೂ.
ಕರಿ
ಹಾಂ
ಕರಿ,
ಅಂದರೆ ನೀವು ಆ ನೋವುದೇ ಇರೋ ಭಾಗನ ಹಿಂಸೆ ಕೊಟ್ಟಾಗ ಬರೋದು ಆಚೆಗೆ ಅವು.
ಬರೋದು ನಾರ್ನಾಡಿಗಳು ಕೇಕ್ಸಿರ್ತಾರೆ ಸರ್.
ಓಹೋ.
ಕರೆ ಕರೆ ಕರೆ
ನಾಡಿಗಳಾಗೂ ಸೇರಿರ್ತವೆ. ಕರಿ ಯಾರು? ಏಯ್ ಓ ಬಂದು ಯಾರ? ಏ ಹೇಳು ಯಾರು ಅಂತ.
ಕರೆ ಕರೆ. ಹಾಂ ಏನು ಹೆಸರು? ಹಾಂ ಹೇಳ.
ಮಲ್ಲಿಗೆ
ಏನು ಮಲ್ಲಿಗೆ?
ಮಲ್ಲಿಗೆ.
ಹೆಸರು.
ಏನು ಮಲ್ಲಿಗೆ? ಏ ಮೈಸೂರು ಮಲ್ಲಿಗೆನಾ ನಾಟಿ ಮಲ್ಲಿಗೆನಾ? ಹಾಂ ಹೇಳ್ಬೇಗ.
ಹಾಂ ಮಲ್ಲಿಗೆ ಮಲ್ಲಿಗೆ.
ಏ ಕರೆಕ್ಟಾಗಿ ಹೆಸರು ಹೇಳ.
ಹಾಂ ಮಲ್ಲಿಗೆ ಮಲ್ಲಿ.
ಏನು ಹೆಸರು?
ಎಷ್ಟು ಜನ ಇದ್ದೀರಿ ಮಲ್ಲಿಗೆನಾಗ?
ಯಾವ ಊರು?
ಹಾಂ
ಹಾಂ ಯಾವ ಊರು?
ನಮ್ಮದು ಬೆಂಗಳೂರು
ಹಾಂ ಹಾಂ ಬೆಂಗಳೂರಾಗಿಲ್ಲ.
ಯಾವ್ರು ಬೆಂಗಳೂರಾಗ?
ನೆಲಮಂಗ್ಲ.
ಏ ಎಷ್ಟು ಜನ ಇದ್ದೀರಿ ಇಲ್ಲಿ?
ಈಯಪ್ಪ ಎಲ್ಲಿ ಸಿಕ್ಕಿದ್ ನಿನ್ಕ?
ಎಷ್ಟು ಜನ ಇದ್ದೀರಿ?
ಅಲ್ಲೇ ಬಂದಿದ್ದ.
ಹಾಂ, ಹಂಗೆ ಹತ್ಕೊಂಡ ನೋಡ್ತಾ ಹಂಗೆ ಎತ್ತಿದ್ದ ಬಸ್ಸು, ಸಿವಿಲ್ ಬಸ್ ಹದ್ದಂಗೆ.
ಎಷ್ಟು ಜನ ಇದ್ದೀರಿ? ಹೇಳಿ ಹೇಳಿ.
ಎಷ್ಟು ಜನ ಇದ್ದೀರಣ್ಣ? ಎಷ್ಟು ಜನ ಇದ್ದೀರಾ? ಹಾಂ
ನಾವು ಇಬ್ಬರೇ.
ಯಾರ್ಯಾರ? ಹಾಂ.
ಇನ್ನೊಬ್ರ ಹೆಸರೇನು?
ಮುನಿಯಮ್ಮ.
ಹಾಂ ಹೌದಾ, ಸರಿ ಕಳ್ಸ.
ನಾನು.
ಮುನಿಯಮ್ಮನ ಕರಿ ಜಲ್ದಿ.
ಯಾರ ಮುನಿಯಮ್ಮನ?
ಏಯ್ ಕರಿ, ಬೈದು ಬೈದು ಕರಿ.
ಮುನಿಯಮ್ಮ ಬರೇ.
ಏಯ್
ಹೋಗ್ಬೇಕು, ಜೊತೆಲಿ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ಮುನಿಯಮ್ಮನ.
ಎಲ್ಲಿ ಕರಿ? ಏಯ್ ಕರಿ ಮುನಿಯಮ್ಮ ಬಂದ ಬಂದ
ಮುನಿಯಕ್ಕ
ಓಹೋ, ರೆಸ್ಪೆಕ್ಟು
ಇನ್ನೂ ಬಂದಿಲ್ಲ ಇರು.
ಮುನ ಬರಿಲ್ಲ ಬರಿಲ್ಲ
ದೊಡ್ಡವರು ಮುನಿಯಕ್ಕ.
ಹ್ಞೂ ನೋಡಿ ಸರ್,
ಬರಿ. ಏಯ್
ಬಾರೆ ಬಂದ್ಲು.
ಇರು ಇರು ಇರು.
ಬಂದ್ಲಾ?
ಹಾಂ
ಹೋಗ್ತೀರಾ?
ಹೊರಟು.
ಹಾಂ ಹೋಗು.
ಹೊರಟು.
ಈಗ ನೋಡಪ್ಪ,
ಅಯ್ಯೋ ಯಪ್ಪ,
ನೋಡ್ತದಾ? ಹಾಂ ನೋಡ್ತಾ ಇಲ್ಲ
ನೋಡ್ತಾ ಇಲ್ಲ.
ಇಲ್ಲೇ
ಈ ಕಡೆ.
ಅನ್ಕೊಂಡೆ ಕೆನ್ನೆ ಅಂದಮೇಲೆ ಹೆಂಗಸ್ರೇ ಇರಬೇಕು ಅಂತ.
ಇದು
ನೋಡ್ತಾ ಇಲ್ಲ.
ನೋಡ್ತದಾ?
ಕೆನ್ನೆಲೆಲ್ಲ ಗಂಡಸರು ಸೇರ್ಕೊಳ್ಳಲ್ಲ.
ನೋಡ್ತಾ ಇಲ್ಲ.
ನೋಡ್ತಾ ಇಲ್ಲ ನೋಡಿ ಸರ್, ಇಲ್ಲಿ ನೋಡ್ತಾ ಇಲ್ಲ ಅಂತೆ.
ಹಾಂ,
ಈ ಕಡೆ
ನೋವ್ತಾ ಇಲ್ವಾ ಅಲ್ಲಿ?
ಆ ಕಡೆ ನೋವ್ತೈತೆ
ನೋಡ್ತದೆ ನೋಡಿ, ನೋಡ್ತದಾ?
ಇದು ಎಷ್ಟೊತ್ತು ಇಲ್ಲ.
ಹಾಂ ಸ್ವಲ್ಪ ನೋವಾ?
ಸ್ವಲ್ಪ ನೋವು.
ಹಾಂ ಇದು ಹಾಂ ಈಗ ನೋಡ್ತಾ ಇಲ್ಲ.
ಹಾಂ, ನೋವ್ತೈತೆ ಅಲ್ಲಿ. ಅಲ್ಲಿ ನೋವ್ತಾ ಇಲ್ಲ, ಅಲ್ಲಿ ನೋವ್ತಾ ಇಲ್ಲ, ಅಲ್ಲಿ ನೋವ್ತಾ ಇಲ್ಲ, ಅಲ್ಲಿ ಅಲ್ಲಿ ನೋವ್ತಿಲ್ಲ.
ಅದು ಕರಿ, ಯಾರು
ಬಂದು ಬಂದ್ಲ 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 ಬಂದ್ಲ.
ಆಶಾ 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 ಚನ್ನರಾಯಪಟ್ಟಣ.
ಏನ
ಎಷ್ಟು ಜನ ಇದ್ದೀರಿ ಕರೆಕ್ಟಾಗಿ ಹೇಳಿ ನೀವು? ನಿಮ್ಮ ಜೊತೆಗೆ ಎಷ್ಟು ಜನ ಇರೋದು?
ಎಲ್ಲಿದ್ದೆ ನೀನು ಯಪ್ಪನ ಬಾಡಿ ಮೇಲೆ?
ಅಲ್ಲಿ ಮಲಗಿದ್ದ, ನೈಟು ಬಂದು ಸೇರ್ಕೊಂಡು
ಎಲ್ಲಿ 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 ಯಾವೂರಾಗ?
ಎಷ್ಟು ಜನ ಎಷ್ಟು ಜನ
ಚನ್ನರಾಯಪಟ್ಟಣ
ಚನ್ನರಾಯಪಟ್ಟಣ.
ಸೇರಿದ್ರ?
ಏನು ಬಸ್ ಸ್ಟ್ಯಾಂಡಾಗ?
ಸ್ಕೂಲ್ ಹತ್ರ ಗಾಡಿ ನಿಲ್ಲಿಸಿದ್ರು
ಸ್ಕೂಲ್ ಹತ್ರನೇ?
ಹಾಂ
ಹಾಂ ಹಾಂ
ಸ್ಕೂಲ್ ಹತ್ರ.
ಎಷ್ಟು ಜನ ಸೇರಿದ್ರ? ಹಾಂ
ನಾವು ಮೂರು,
ಮೂರು. ಯಾರ್ಯಾರ
ಹಾಂ
ಯಾರ್ಯಾರ?
ಕಾವ್ಯ,
ಹಾಂ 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 ಆಮೇಲೆ ಹೇಳ.
ಕುಮಾರಿ.
ಹಾಂ ನೀನು ಮೂವರಾ?
ಹಾಂ,
ಕರಿ ಅವ್ರು ಮೂವರು ಇಬ್ರು ಕರಿ.
ಇಬ್ಬರನ್ನೂ ಕರೆ ಒಂದೇ ಕಿತ್ತ.
ನಿಮ್ಮಲ್ಲಿ ಆಸೆ ಆಗಿತ್ತು.
ಆಯ್ತು, ಎಲ್ಲರಿಗೂ ಆಸೆ ಇದೆ, ಕರಿ.
ಏ ಒಂದೇ ಕಿತ್ತ ಕರಿ ಎಲ್ರು.
ಅವ್ರ ಹೆಂಗಸ್ರಿಗೆ ಡೌಟ್ ಸರಿ ಹೋಯ್ತಲ್ಲ ಈಗ.
ಕರಿ ಕರಿ ಕರಿ. ಏಯ್ ಕರಿ, ಏಯ್ ಕರಿ, ಬೈದು ಬೈದು ಕರಿ.
ಏ ಬರ್ರಿ
ಬರೀ ಕರೆ ಕರೆ ಜಲ್ದಿ.
ಹೋಗ್ತೀರಾ?
ಬರ್ರಿ, ಬಿಡಲ್ಲ ಬರ್ರಿ ನಮ್ಮನ್ನ.
ಏ ಕರಿ, ಏಯ್ ಕರಿ.
ಅಯ್ಯೋ
ಏ ಬಂದ್ರ
ಅಯ್ಯೋ ಬಂದ್ರು
ಕರೆಕ್ಟಾಗಿ ಬಂದ್ರ ಇಲ್ಲ?
ಇನ್ನೂ ಇಲ್ಲ
ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ.
ಬೈ
ಕರೆ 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 ಕರೆ.
ಬಾರೇ.
ನಮ್ಮ ಮುರಳಿಕ ಹೆಣ್ಣುಗಳಿಲ್ಲ, ಬರ್ರಿ.
ಬರಿಲ್ಲ.
ಬಂದ್ರು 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 ಬಂದ್ರು.
ಬಂದ್ರೆ ಬಂದ್ರೆ. ಹಾಂ
ಹೋಗು.
ನೋಡ್ತದಾ?
ನೋಡ್ತದೆ ಈಗ.
ಆವಾಗ ಇದು ಹಾಂ
ಆವಾಗಲೇ ನೋಡ್ತಿರ್ಲಿಲ್ಲ, ನೋಡ್ತಾ ಇಲ್ಲ ಈಗ,
ಮೂಗಾಗ ಯಾರ ಇರ್ಬೇಕು.
ನೋಡ್ತಿಲ್ಲಪ್ಪ?
ನೋಡ್ತಿಲ್ಲ.
ನೋಡ್ತಿಲ್ಲ.
ನಿನ್ನ ಅಂಗಾಂಗಗಳನ್ನು ದಾನ ಮಾಡಕ್ ಬಿಟ್ಟಿದ್ಯಲ್ಲಪ್ಪ ರಾಜ.
ನೋಡ್ತದಪ್ಪ?
ಮನೆ ಮಾಡಿರೋದು ಡೂಪ್ಲೆಕ್ಸ್,
ಅಯ್ಯೋ,
ನೋಡ್ತದಾ? ಹಾಂ ಈಗ
ಡೂಪ್ಲೆಕ್ಸ್ ಅಲ್ಲ, ಅಂಬಾನಿ ಮನೆ, ಅಂಬಾನಿ ಮನೆ ಐತಲ್ಲ.
ಮಲ್ಟಿಪ್ಲೆಕ್ಸ್ ಅಂಬಾರಿ. ಏಯ್ ಯಾರದು ಮೂಗಿಣೆ?
ಏನು ಹೆಸರು? ಏನು ಹೆಸರು? ಏನು ಹೆಸರು?
ನಗು ನೋಡು, ನಗು.
ಏನವ?
ಏನು ಹೆಸರು?
ಮೋಹಿನಿ.
ಯಾವ ಮಹಿನೆ? ಹಾಂ ಯಾವ ಮಹಿನೆ?
ಅದೇ
ಹಾಂ ಯಾವ ಮಹಿನೆ?
ಮೋಹಿನಿ ಮರದ ಮೇಲಿದ್ದೆ ನಾನು.
ಹಾಂ ಏನಕ್ಕೆ ಬಂದಿದ್ಯಾ?
ಇನ್ನ ಇಲ್ಲ ಯಾಕ? ಯಾಕೆ ಇನ್ನ ಇಲ್ಲ?
ಆಸೆ ಆಯ್ತು ಇನ್ಮೇಲೆ.
ಏನಕ
ಓ,
ಏನಕ ಯಾರ್ಯಾರು ಇದ್ದೀರಾ?
ಎಷ್ಟು ಜನ ಇದ್ದೀರಿ ಕರೆಕ್ಟಾಗಿಲ್ಲ?
ಯಾರ್ಯಾರಿದ್ದೀರ? ಹಾಂ, ಯಾರ್ಯಾರ?
ನಾವು ಇಬ್ರು ಇಬ್ರು.
ಹಾಂ,
ಕನ್ನಿಕಾ.
ಕನ್ನಿಕಾ ಮೋಹಿನಿ. ಕಳ್ಸ ಕಳ್ಸ.
ಏಯ್ ಕರೆ ಅವಳನ್ನ ಕರೆ. ಏಯ್
ಬರೇ ಕನ್ನಿ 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 ಕನ್ನಿ.
ಹೇಳ್ಬಿಡು.
ಬಂದ?
ಇಲ್ಲ, ಇರ ಇರ ಇರ, ಕರೆ ಕರೆ.
ಏಯ್ ಬಾ. ಏಯ್
ಬರೆ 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 ಬರೆ, ನನ್ ಬಿಡಲ್ಲ, ಬರೆ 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 ಬರೆ.
ಹಾ,
ಬಂದೆ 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 ರೇ.
ಮೂಗ್ ನೋವ್ತಾ ಇದ್ದಾ?
ನೋಡ್ತದಾ?
ಈಗ ನೋವ್ತದೆ ಅಪ್ಪ.
ಅಯ್ಯಪ್ಪ.
ಅಂದರೆ ಅದು ಮೂಳೆ ಸಾಫ್ಟ್ ಆಗಿರ್ತದೆ, ನೋವು ಬೇಕಾದ ಒಂದು ಚೂರು ಹಿಂಗೆ ಅಂಕ್ತಾ ಇದ್ದಂಗೆನೆ.
ಹೌದು ಸರ್, ನೋಡ್ತದಪ್ಪ.
ಹಣೆ ಮೇಲೆ ನೋವ್ತಾ ಇಲ್ಲ ನೋಡಿ ಸ್ವಾಮಿ,
ಅಣ್ಣ, ನಾನು ಇನ್ನೂ ಬರ್ತೀನಿ ಇಲ್ಲ. ಇಲ್ಲ, ಹಾಂ, ನೋಡ್ತಾ ಇಲ್ಲ.
ನೋವ್ತಾ ಇಲ್ಲ,
ಮೈಂಡಲ್ಲಿ ಯಾರವ್ರು ನೋಡ್ರಿ.
ಹಾಂ, ನೋಡ್ತದಾ?
ನೋವ್ತಾ ಇಲ್ಲ.
ಎರಡು ಕಡೆ ಇಲ್ಲಲ್ಲ?
ನಾನು ಯಾಕೋ ಮೆದ್ಲಲ್ಲಿ ಒಂದು 10 ಜನ ಹುಡುಗಿರು ಇರ್ತಾರೆ.
ಕರೆ ಹೆಂಗೆ ನೋಡ್ತ?
ನೋವ್ತೈತಿ.
ಯಾವುದು ಅದು? ಹಾವು? ಹಾಂ ಹಾಂ,
ಏಯ್ ನಾಗಿನ ಡ್ಯಾನ್ಸ್ ಏನಾರು ಆಡ್ತೀಯಾ?
ಎಸ್ಸು
ಸುಬ್ಬಿ
ಸುಬ್ಬಿ. ಯಾವ್ರಮ್ಮ?
ಮಕ್ಕಳೇ,
ಏಯ್, ಥೋ, ಎಷ್ಟು ಜನ? ಎಷ್ಟು ಜನ?
ಹೋದೆ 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 ಹೋದೆ, ಹೋಗ್ತೀನಿ ಹೋಗ್ತೀನಿ.
ಕಳ್ಸ ಕಳ್ಸ.
ಏಯ್ ಎಷ್ಟು ಜನ ಇದ್ರು ಕರೆಕ್ಟಾಗಿ ಹೇಳು.
ಎಷ್ಟು ಜನ ಇದ್ದಾರೆ? ಹಾಂ, ಯಾರ್ಯಾರ
ಮೂರು ಜನ ಮೂರು ಜನ ಮೂರು ಜನ ಮೂರು ಜನ.
ಏಯ್ ಹೇಳು ಹೇಳು ಹೇಳು, ಏಯ್ ಹೇಳು. ಏಯ್
ಯಾರ್ಯಾರ?
ಯಾರ್ಯಾರು ಹೇಳು.
ಆಮೇಲೆ?
ಆಮೇಲೆ
ಹಾಂ,
ಪದ್ಮ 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 ಪದ್ಮ
ಕರೆ ಕರೆ.
ಕರಿ ಕರಿ ಎಲ್ಲರೂ ಕರಿ ಕರಿ ಕರಿ, ಎಲ್ಲರೂ ಒಂದೇ ಕಿತ ಹೋಗ್ಬೇಕು, ಎಲ್ಲರೂ ಒಂದೇ.
ಪದ್ಮ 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 ಬಾರೆ ಪದ್ಮ, ಎಲ್ಲ ಒಂದೇ ಸತಿ ಹೋಗಂ ಬರ್ರೇ
ಯಾರ್ಯಾರನ್ನ ಕರ್ಕೊಂಡು ಹೋಗ್ತೀಯ?
ಏ ಕರಿ.
ಇರ ಇರ ಇರ.
ಏಯ್
ಯಾರ್ಯಾರು ಬಂದಿದ್ರು?
ಬಂದ್ರಾ? ಇನ್ನ ಬರಿಲ್ಲ ಮುಂಡಿಗಳು.
ಏ ಹೇಳ ಕರೆಕ್ಟಾಗಿ.
ಬರ್ರೆ ಬರ್ರೆ ಬರ್ರೆ
ಏ ಇನ್ನ ಬರಿಲ್ಲ.
ಕರೆ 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 ಕರೆ.
ಬರ್ರೆ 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 ಬಂದ್ರು.
ಹೇ ಕರೆ.
ಹೋಗ್ತೀರಾ? ಹೋಗ್.
ಮುಗಿತಾ? ಇನ್ನೆಲ್ಲ ಚೆಕ್ ಮಾಡಬೇಕಾ?
ಇನ್ನು ಸ್ವಲ್ಪ ಹಣೆ ತಲೆ ಇದೆ ಸರ್.
ಹಣೆ ತಲೆ ಅಲ್ಲಿ ತಲೆಯಲ್ಲೂ ನೋಡ್ಬೇಕಾ?
ಹ್ಞೂ ಸರ್.
ಅವೇ ಸರ್, ಅಲ್ಲ ಕೂದ್ಲುಗಳಾಗೆ ಇರ್ತವೆ.
ಇರ್ತಾರೆ ಬಿಡಿ.